Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ನಾಲ್ಕರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಕಲ್ಯಾಣ ಮಸ್ತು ಭಾಗ ಐದು. ತಮ್ಮವರ ಸಂತೋಷಕ್ಕೆ ತಮ್ಮ ಖುಷಿಯನ್ನೇ ಬಿಟ್ಟುಕೊಡುವ ಹುಚ್ಚು ತ್ಯಾಗದ ಭೂತ ಇಂದು ಇವರಿಬ್ಬರನ್ನು ಎರಡು ಕವಲುದಾರಿಯಲ್ಲಿ ಒಂಟಿ ಪಯಣಿಗರನ್ನಾಗಿ ನಿಲ್ಲಿಸಿತು. ತಮ್ಮ ಪ್ರೀತಿಗಾಗಿ ಸ್ವಲ್ಪ ಹಠ ಮಾಡಿ ಸ್ವಾರ್ಥಿಯಾಗುವ ಯೋಚನೆಯೂ ಮಾಡದೆ ಅದೇ ಒಂಟಿಯಾಣದ ಪಯಣಿಗರಾಗಲು ನಿರ್ಧರಿಸಿದಂತಿತ್ತು ಇಬ್ಬರು. ಸಿಡಿಯುತ್ತಿರುವ ತಲೆಯನ್ನು ಬಿಗಿಯಾಗಿ ಹಿಡಿದು ಎಚ್ಚೆತ್ತ ಜಗನ್ ಮುಂದೆ ನಿಂತಿದ್ದ ಮುಕುಲ್ ನಿನ್ನೆ ತನ್ನ ನೋವ ಮರೆಯಲು ಕುಡಿದಿದ್ದಷ್ಟೇ ನೆನಪು. ಏನ್ ಬಾಸ್, ನಿಮ್ ಸೈಲೆಂಟ್ ಸುಂದರಿ ನಿಮ್ ಕಡೆ ತಿರುಗಿ ನೋಡಿಲ್ವಾ? ಅದಕ್ಕೆ ಅವರ ನೆಪದಲ್ಲಿ ದೇವದಾಸ್ ಹಾಗೂ ಪ್ಲಾನ್ ಮಾಡಿದ್ರಾ ಎಂದವ ತನ್ನ ಕೈಯಲ್ಲಿದ್ದ ಲಿಂಬೆಯ ಪಾನಕವನ್ನು ಜಗನ್ ಕೈಗಿಟ್ಟ. ನಿನ್ನೆ ಫುಲ್ ಟೈಟ್ ಆಗಿದ್ರಿ ನೀವು, ನನ್ನ ಕಣ್ಣಿಗೆ ಬಿದ್ರಿ ಸರಿ. ಹೀಗೆ ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಕುಡಿದು ರಸ್ತೆಯಲ್ಲಿ ತೂರಾಡ್ತಾ ಇದ್ರೆ ಏನಾದ್ರೂ ಅನಾಹುತ ಆದರೆ ಹೇಗೆ ಬಾಸ್ ಎಂದವನಿಗೆ ಜಗನ್ಮನದಲ್ಲಿ ತನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಮೂಡಿಸಿದರೆ ತನ್ನ ಕಾರ್ಯಸಾಧನೆ ಸುಲಭ ಎಂದರಿತಿದ್ದ. ಡೋರ್ ಬೆಲ್ ಸದ್ದಿಗೆ ಎದ್ದು ಬಂದು ಬಾಗಿಲು ತೆಗೆದಳು ಸುಕನ್ಯಾ. ಮುಂದೆ ನಿಂತಿರುವುದು ಜಗನ್ ಹಾಗೂ ಅವರ ಜೊತೆ ಮುಕುಲ್. ಮನದಲ್ಲಿರುವ ಹುಡುಗ ಸೂಚನೆ ಕೊಡದೆ ಎದುರು ಪ್ರತ್ಯಕ್ಷವಾಗಿದ್ದಾನೆ. ಅವಳು ಗೊಂಬೆಯಂತೆ ನಿಂತು ಬಿಟ್ಟಿದ್ದಾಳೆ. ರೇ ಮಿಸ್ಟರ್, ಇಲ್ಲೇ ಹೊರಗೆ ನಿಲ್ಲಿಸಿ ಇರ್ತೀರೋ ಇಲ್ಲ ಒಳಗೆ ಕರೀತೀರೋ ಎಂದು ಅವನು ಹೇಳಿದಾಗ ಎಚ್ಚೆತ್ತವಳು ಇಬ್ಬರಿಗೂ ಒಳಬರಲು ಜಾಗ ಬಿಟ್ಟಳು. ತಗ್ಗಿಸಿದ ತಲೆ ಎತ್ತದೆ ಹೋದ ಜಗನ್ನ ಕಂಡು ಗೊಂದಲದಲ್ಲಿ ನಿಂತಿದ್ದಳು ಹುಡುಗಿ. ನಿಮ್ಮ ಮನೆಯಲ್ಲಿ ಅತಿಥಿ ಸರ್ಕಾರ ಅಂತ ಏನೂ ಇಲ್ವಾ ಅತ್ತೆ ಮಗಳೇ? ಅವಳನ್ನು ರೇಗಿಸಿದವನ ಮಾತಿಗೆ ಮೂತಿ ಕೆಂಪು ಮಾಡಿಕೊಂಡವಳು ಅವನಿಗೆ ಕುಳಿತುಕೊಳ್ಳಲು ಹೇಳಿ ಕಾಫಿ ಮಾಡಲು ಹೊರಟಳು. ಒಂದು ಕಡೆಯಿಂದ ಮನೆಯ ಮೂಲೆ ಮೂಲೆಯನ್ನು ವೀಕ್ಷಿಸುತ್ತಿದ್ದವನ ಕಣ್ಗಳು ಒಂದೆಡೆ ಸ್ಥಿರವಾಯಿತು. ಗಾಬರಿಯಿಂದ ಒಂದು ಕ್ಷಣವೂ ವ್ಯಯಿಸದೆ ಓಡಿ ಬಂದವ ಅನಾಹುತವ ತಪ್ಪಿಸಿದ. ಎತ್ತಲೋ ಗಮನವಿಟ್ಟು ಬರುತ್ತಿದ್ದ ಅಮೃತಾಳನ್ನು ನೋಡುತ್ತಿದ್ದವ ಕೊನೆ ಮೆಟ್ಟಲು ಇಳಿಯುವಾಗ ಅವಳ ಕಾಲು ಜಾರಿದ್ದನ್ನ ಗಮನಿಸಿದ್ದ. ಗಾಬರಿಯಿಂದ ಓಡಿ ಬಂದವ ಅವಳ ಹೊಟ್ಟೆಗೆ ಕೈ ಹಿಡಿದು ಅವಳು ಬೀಳುವುದನ್ನು ತಪ್ಪಿಸಿದ್ದ. ಚೂರು ಸೆನ್ಸ್ ಇಲ್ವಾ ಅಮೃತ ನಿನಗೆ? ಹೇಗೆ ಇಷ್ಟು ಕೇರ್ಲೆಸ್ ಆಗಿರ್ತೀಯ ನೀನು? ಮಗುನ ಕಾಳಜಿ ಮಾಡೋದು ಆಗಲ್ಲ ಅಂದ್ಮೇಲೆ ಮೊದಲೇ ಹೇಳ್ಬೇಕು ಅಲ್ವಾ ಅಮ್ಮ ಆಗೋ ಯೋಗ್ಯತೆ ನನಗಿಲ್ಲ ಅಂತ? ಅದು ಬಿಟ್ಟು ಈಗ ಇಷ್ಟು ಕೇರ್ಲೆಸ್ ಆಗಿ ನನ್ನ ಮಗು ಪ್ರಾಣದ ಜೊತೆ ಆಟ ಆಡ್ತಿದ್ಯಾ? ಅವಳು ಕಾಲು ಜಾರಿದ್ದನ್ನು ಕಂಡು ಓಡಿ ಬಂದ ಧನುಷ್ನ ಜೀವವು ಒಂದು ಕ್ಷಣ ಬಾಯಿಗೆ ಬಂದಿತ್ತು. ಅಷ್ಟರಲ್ಲಿ ಮುಕುಲಿಂದ ಆಗುವ ಅನಾಹುತ ತಪ್ಪಿತ್ತು. ಒಂದು ಸಲ ಹೀಗೆ ಮಗುವನ್ನು ಕಳೆದುಕೊಂಡಿದ್ದ ನೋವು, ಹತಾಶೆ ಈ ರೀತಿಯಾಗಿ ಹೊರಬಂದಿತ್ತು. ಮೊದಲೇ ಹೆದರಿದ್ದ ಅಮೃತ ಅವನ ಬಾಯಿಯಿಂದ ಬಂದ ಮಾತು ಕೇಳಿ ಸ್ತಬ್ಧಳಾಗಿ ಬಿಟ್ಟಳು.
ಬ್ರೋ, ಅವರು ಮೊದಲೇ ಹೆದರಿದ್ದಾರೆ, ಸ್ವಲ್ಪ ಸಮಾಧಾನದಿಂದ ಮಾತಾಡಿ. ದನಿ ತಗ್ಗಿಸಿ ಮುಕುಲ್ ಹೇಳಿದಾಗಲೇ ಮಡದಿಯ ಮುಖ ನೋಡಿದ ಧನುಷ್. ತಲೆ ತಗ್ಗಿಸಿದ ಹುಡುಗಿ ಸದ್ದು ಬಾರದಂತೆ ಬಿಕ್ಕುತ್ತಿದ್ದಳು. ಭಯಕ್ಕೆ ಅವಳ ಮೈಪೂರ್ತಿ ನಡುಗುತ್ತಿತ್ತು. ಈ ಸಮಯದಲ್ಲಿ ನೀವೇ ಅವರಿಗೆ ಧೈರ್ಯವಾಗಿ ಇರಬೇಕು ಬ್ರೋ ಎಂದ ಮುಕುಲ್ ತನ್ನ ಕಣ್ಣಿಂದ ಜಾರಿದ ಹನಿ ಅವರಿಗೆ ಕಾಣಿಸದಂತೆ ತೊಳೆದುಕೊಂಡು ಹೊರಹೋಗಿದ್ದ. ಧನುಷ್ ಅಮೃತಾಳನ್ನು ಸಮಾಧಾನಿಸಲಿ ಎಂದು ಅವರಿಬ್ಬರನ್ನು ಬಿಟ್ಟು ಮುಕುಲ್ ಹಿಂದೆ ಬಂದ ಸುಕನ್ಯಾಗೆ ಕಾಣಿಸಿದ್ದು ತನ್ನ ಕಾರಿಗೆ ಹೊರಗೆ ಕಣ್ಣೀರು ಸುರಿಸುತ್ತಿದ್ದ ಮುಕುಲ್. ಮುಕುಲ್, ಇದ್ಯಾಕೆ ಅಳ್ತಾ ಇದ್ದೀರಾ ಎಂದು ಅವಳು ಕೇಳಿದ್ದೇ ತಡ ಬಿಗಿಯಾಗಿ ಅಪ್ಪಿಕೊಂಡು ಬಿಟ್ಟ ಅವಳನ್ನು. ಅವನ ಅಚಾನಕ್ ನಡೆಗೆ ಹೆದರಿದರೂ ಅವನ ಬೆನ್ನು ಸವರಿ ಸಮಾಧಾನಿಸುತ್ತಿದ್ದಳು ಸುಕನ್ಯಾ. ಅಮ್ಮ ಕೂಡ ಹೀಗೆ ಗರ್ಭಿಣಿ ಆಗಿದ್ದಾಗಲೇ ಜಾರಿ ಬಿದ್ದು ನನ್ನ ಬಿಟ್ಟು ಹೋಗಿದ್ದು. ನನ್ನ ಜೊತೆ ಆಡಲು ಬರುತ್ತಿರುವುದು ನನ್ನ ಪುಟ್ಟ ತಂಗಿನೋ ತಮ್ಮನೋ ಅಂತ ತಿಳಿಯುವ ಮೊದಲೇ ನನ್ನಿಂದ ದೂರ ಹೋಗಿದ್ದರು. ಇವತ್ತು ಅವರನ್ನ ನೋಡಿ ನನ್ನ ಅಮ್ಮ ನೆನಪಾಗಿ ಬಿಟ್ಟರು ಎಂದ ಹುಡುಗನ ಕಣ್ಣೀರು ಅವಳ ಭುಜಕ್ಕೆ ಸೋಕಿತ್ತು. ಅವನನ್ನು ತನ್ನಿಂದ ಸರಿಸಿ ಕಣ್ಣೀರನ್ನು ತೊಡೆದು ತುದಿಗಾಲಲ್ಲಿ ನಿಂತು ಅವನ ಹಣೆಗೊಂದು ಸಾಂತ್ವನದ ಮುತ್ತಿಟ್ಟಳು. ಆಗಿರೋದನ್ನ ಬದಲಾಯಿಸೋಕೆ ಆಗಲ್ಲ ಅಲ್ವಾ? ಆದರೆ ಅಮ್ಮನಷ್ಟೇ ಕಾಳಜಿ ಪ್ರೀತಿ ಕೊಡೋ ಹುಡುಗಿ ಆದಷ್ಟು ಬೇಗ ನಿನ್ನ ಲೈಫಲ್ಲಿ ಬರಲಿ ಎಂದು ಅವನನ್ನು ಅಪ್ಪಿಕೊಂಡು ನುಡಿದ ಹುಡುಗಿ ಮತ್ತೊಮ್ಮೆ ಕೆನ್ನೆಗೊಂದು ಮುತ್ತಿಟ್ಟು ಅವನು ಪ್ರತಿಕ್ರಿಯಿಸುವ ಮೊದಲೇ ಅಲ್ಲಿಂದ ಹೋಗಿದ್ದಳು. ಅವಳು ಮುತ್ತಿಟ್ಟ ಕೆನ್ನೆಯ ಮೇಲೆ ಕೈಯಿಟ್ಟು ಅವಳು ಹೋದ ದಾರಿಯನ್ನೇ ನೋಡುತ್ತಿದ್ದ ಹುಡುಗ ಪೂರ್ತಿ ಗಲಿಬಿಲಿ. ತನ್ನ ನೋವು ನಿಜವಾದದ್ದೇ ಆದರೂ ಅದನ್ನು ಅವಳ ಸಿಂಪತಿ ಗಳಿಸಿಕೊಳ್ಳುವ ಯೋಚನೆಯಲ್ಲಿ ಹೇಳಿದ್ದ ಹುಡುಗನ ಎದೆಯಲ್ಲಿ ಅವಳ ಪ್ರತಿಕ್ರಿಯೆ ಚೂರು ಸಂಚಲನ ಮೂಡಿಸಿದ್ದಂತೂ ಸತ್ಯ. ಆದರೂ ಮನಸ್ಸಿನ ಮಾತಿಗೆ ಕಿವಿಗೊಡದೆ ಪರಿಸ್ಥಿತಿಯನ್ನು ತನಗೆ ಬೇಕಾದ ಹಾಗೆ ಬಳಸಿಕೊಂಡ ಖುಷಿಯಲ್ಲಿ ಹೋಗಿದ್ದ. ನೋ ಜಗನ್, ನಿನ್ನ ಪ್ರೀತಿಗೆ ಚೂರು ಬೆಲೆ ಕೊಡದವರಿಗಾಗಿ ನೀನು ಅಳೋ ಹಾಗಿಲ್ಲ. ನಿನ್ನ ಕಣ್ಣಿಂದ ಒಂದು ಹನಿ ಕೂಡ ಅವರಿಗಾಗಿ ಜಾರೋ ಹಾಗಿಲ್ಲ. ಅವನ ಕೋಪ ಹತಾಶೆಗೆ ಒಳಗಾಗಿ ಒಡೆದ ಕನ್ನಡಿಯ ಮುಂದೆ ನಿಂತು ತನ್ನದೇ ಪ್ರತಿಬಿಂಬಕ್ಕೆ ಹೇಳುತ್ತಿದ್ದ ಜಗನ್ ಕೋಪದಲ್ಲಿ ಕೆಂಪಾದ ಕಣ್ಣಿಂದ ಜಾರುತ್ತಿದ್ದ ಹನಿಗಳ ಜೊತೆ ಅವಳ ನೆನಪನ್ನು ಜಾರಿಬಿಡುವ ಹಠ ಬಂದಿತ್ತು. ಅವನಲ್ಲಿ ಅದೆಷ್ಟು ಯಶಸ್ವಿಯಾಗುವನೋ ಈ ಪ್ರಯತ್ನದಲ್ಲಿ. ಶೂನ್ಯ ದಿಟ್ಟಿಸುತ್ತಾ ಕುಳಿತಿದ್ದ ಅಮೃತಾಳ ಕಣ್ಣಿಂದ ಒಂದೇ ಸಮನೆ ಜಾರುತ್ತಿದ್ದವು ಹನಿಗಳು. ಮಡದಿಯ ಕಳಾಹೀನ ಮೊಗ ನೋಡಿದವನಿಗೆ ಕರಳು ಕಿವಿಚಿದಂತಾಗುತ್ತಿತ್ತು. ಅವಳ ತಲೆಯಲ್ಲಿ ತನ್ನ ಗಂಡ ಹೇಳಿದ ಮಗುನ ಕಾಳಜಿ ಮಾಡೋದು ಆಗಲ್ಲ ಅಂದ್ಮೇಲೆ ಮೊದಲೇ ಹೇಳ್ಬೇಕು ಅಲ್ವಾ ಅಮ್ಮ ಆಗೋ ಯೋಗ್ಯತೆ ನನಗಿಲ್ಲ ಅಂತ. ಅದು ಬಿಟ್ಟು ಈಗ ಇಷ್ಟು ಕೇರ್ಲೆಸ್ ಆಗಿ ನನ್ನ ಮಗು ಪ್ರಾಣದ ಜೊತೆ ಆಟ ಆಡ್ತಿದ್ಯಾ ಎನ್ನುವ ಮಾತೆ ಪ್ರತಿಧ್ವನಿಸುತ್ತಿತ್ತು.
ತಾನೆಷ್ಟು ಕರೆದರೂ ಪ್ರತಿಕ್ರಿಯೆ ನೀಡದ ಮಡದಿಯ ಪಕ್ಕ ಕುಳಿತು ಅವಳ ಕೈ ಹಿಡಿದಿದ್ದ. ಇಷ್ಟೊತ್ತು ತಡೆದಿದ್ದ ಅಳುವನ್ನು ಇನ್ನೂ ತಡೆಯಲಾಗಲಿಲ್ಲ ಅವಳಿಗೆ. ಅವನ ಭುಜಕ್ಕೊರಗಿ ಅತ್ತು ಬಿಟ್ಟಳು. ಅಮ್ಮ ಆಗೋ ಯೋಗ್ಯತೆ ನಿಜವಾಗಿಯೂ ನನಗೆ ಇಲ್ವಾ ಧನುಷ್ ಎಂದು ಅಳುತ್ತಲೇ ಕೇಳಿದ್ದ ಹೆಂಡತಿಯ ರೀತಿಗೆ ಧನುಷ್ ಕೂಡ ಅತ್ತು ಬಿಟ್ಟ. ಸಾರಿ ಕಣೋ, ಆವಾಗ ಕೋಪದಲ್ಲಿ ಏನೇನೋ ಹೇಳಿಬಿಟ್ಟೆ, ಕ್ಷಮಿಸಿಬಿಡು ಎಂದವ ಅವಳ ಮೊಗವನ್ನು ತನ್ನ ಕೈಬೊಗಸೆಯಲ್ಲಿ ಹಿಡಿದು ಕ್ಷಮೆ ಕೇಳಿದ. ನನ್ನನ್ನು ಕ್ಷಮಿಸಿ ಧನುಷ್, ಇನ್ಯಾವತ್ತೂ ಈ ರೀತಿ ಆಗಲ್ಲ. ಆದರೆ ಅಮ್ಮ ಆಗೋ ಯೋಗ್ಯತೆ ನನಗಿಲ್ಲ ಅಂತ ಎಲ್ಲ ಹೇಳ್ಬೇಡಿ ಧನುಷ್, ತುಂಬ ಹಿಂಸೆ ಆಗ್ತಿದೆ ಎಂದವಳು ಅವನ ಎದೆಗೊರಗಿ ಇನ್ನಷ್ಟು ಕಣ್ಣೀರಾದಳು. ಅವಳ ತಲೆಯ ಸವರುತ್ತಿದ್ದವನಿಗೂ ತಾನು ಹೇಳಿದ ಮಾತು ತಪ್ಪೆಂದು ತಿಳಿದಿತ್ತು. ಆಸರೆಗೆ ತನ್ನ ತಬ್ಬಿದವಳ ನೆತ್ತಿಯ ಮೇಲೆ ಸಾಂತ್ವನದ ಮುತ್ತೊಂದು ರವಾನಿಸಿದ್ದ ಧನುಷ್. ಧ್ಯಾನಸಕ್ತರಾಗಿ ಕುಳಿತಿದ್ದ ಗುರುಗಳ ಮುಂದೆ ಭಕ್ತಿಯಿಂದ ಕೈಮುಗಿದು ಕುಳಿತಿದ್ದರು ದೇಸಾಯಿ ದಂಪತಿಗಳು ಹಾಗೂ ಪಾಟೀಲ್ ದಂಪತಿಗಳು. ತಮ್ಮ ಮಕ್ಕಳ ಮುಂದಿನ ಜೀವನದ ಶುರುವಿನ ಬಗ್ಗೆ ಕೇಳಲು ಜಾತಕ ಹಿಡಿದು ಬಂದಿದ್ದರು. ಅರಹರ ಶಂಭು ಕಾಲಾಯ ತಸ್ಮೈ ನಮಃ ಎನ್ನುತ್ತಾ ಕಣ್ಬಿಟ್ಟ ಗುರುಗಳ ಮೊಗದಲ್ಲಿದ್ದ ತೇಜಸ್ಸು ಎಂಥವರನ್ನಾದರೂ ಸೆಳೆಯದೇ ಇರದು. ವಿಶಾಲ್ ಹಾಗೂ ಸಮೃದ್ಧಿರ ಜಾತಕ ನೋಡಿದವರು ಅವರ ಜೀವನ ಅಡೆತಡೆಗಳನ್ನು ಎದುರಿಸಿ ಸುಗಮವಾಗಿ ಸಾಗುವುದು ಎಂದು ಹೇಳಿದ ನಂತರ ಅವರಲ್ಲಿ ಸುಕನ್ಯಾ ಹಾಗೂ ಜಗನ್ನ ಜಾತಕ ಕೊಟ್ಟರು ಕಾಂಚನ. ಅದನ್ನು ಪಡೆದು ಎರಡನ್ನೂ ನೋಡಿದವರು ಸುಕನ್ಯಾ ಜಾತಕವನ್ನು ಕಾಂಚನ ಅವರಿಗೆ ಹಿಂತಿರುಗಿಸಿ ದೇಸಾಯಿ ದಂಪತಿಗಳ ಮುಂದೆ ಕೈ ನೀಡಿದರು. ಅವರ ರೀತಿಗೆ ಗೊಂದಲಕ್ಕೊಳಗಾದವರ ಕಂಡು ನಕ್ಕು ಮಿಥುನಾಳ ಜಾತಕ ಪಡೆದರು. ಈ ಹುಡುಗಿಯ ಜಾತಕ ಬಲವೇ ಈ ಹುಡುಗನ ಶ್ರೀರಕ್ಷೆ. ಈಗಾಗಲೇ ನಿಶ್ಚಯವಾಗಿ ಮುರಿದು ಬಿದ್ದಿರುವ ಇವರಿಬ್ಬರ ಸಂಬಂಧದ ಜೋಡಣೆಯೇ ಇವರಿಬ್ಬರ ರಕ್ಷಾ ಕವಚ ಎಂದಾಗ ಅವಾಕ್ಕಾದರು ಈ ದಂಪತಿಗಳು. ಬಹುದೊಡ್ಡ ಮಟ್ಟದಲ್ಲಿ ಆಗಬೇಕಾದ ಅನಾಹುತ ಈ ಹುಡುಗಿಯ ಜೊತೆಯ ನಿಶ್ಚಿತಾರ್ಥದಿಂದಾಗಿ ತಪ್ಪಿತ್ತು ಅಲ್ಲವೇ ಎಂದಾಗ ಅವರಿಗೆ ನಿಶ್ಚಿತಾರ್ಥದ ದಿನ ನಡೆದ ಅನಾಹುತ ನೆನಪಿಗೆ ಬಂದಿತ್ತು. ಆದರೆ ಅವರ ಪ್ರಕಾರ ಅಂದಿನ ಅಪಘಾತಕ್ಕೆ ಆ ನಿಶ್ಚಿತಾರ್ಥವೇ ಕಾರಣ. ಆದರೆ ಇಂದು ಗುರುಗಳು ಹೇಳುತ್ತಿರುವುದೇನು? ಅಂದಿನ ಅನಾಹುತಕ್ಕೆ ಮಿಥುನಾಳ ಜಾತಕ ಕಾರಣವಲ್ಲ, ಬದಲಾಗಿ ಅವಳ ಜಾತಕ ಬಲದಿಂದ ದೊಡ್ಡ ಅನಾಹುತ ತಪ್ಪಿತ್ತು. ಇನ್ನು ಒಂದು ಹದಿನೈದು ದಿನ ಮುಗಿಯುವಷ್ಟರಲ್ಲಿ ಈ ಹುಡುಗನ ವಿವಾಹವಾಗಬೇಕು. ಇವನ ಅರ್ಧಾಂಗಿಯೇ ಇವನ ಶ್ರೀರಕ್ಷೆ, ಅವಳ ಮಾಂಗಲ್ಯವೇ ಇವನಿಗೆ ರಕ್ಷಾ ಕವಚ ಎಂದಾಗಲೂ ಏನು ಮಾಡಬೇಕೆಂದು ತಿಳಿಯದೆ ನಿಂತಿದ್ದರು ಈ ದಂಪತಿಗಳು. ಹೇಗೆ ಎನ್ನುವ ಪ್ರಶ್ನೆಯನ್ನೊತ್ತು ತಮಗೆ ಬೆನ್ನಾಗಿ ನಡೆಯುತ್ತಿದ್ದವರ ಕಂಡು ಅದೇ ಮಾಸದ ನಗು ಇತ್ತು ಗುರುಗಳ ಮೊಗದಲ್ಲಿ. ಅರಹರ ಶಂಭೋ ಕಾಲಾಯ ತಸ್ಮೈ ನಮಃ ಎಂದವರ ಮುಖದಲ್ಲಿ ಅದೇ ತೇಜಸ್ಸು.
ಅಮ್ಮ, ನನಗೂ ಒಂದು ಮನಸ್ಸಿದೆ, ಅದರ ಜೊತೆ ನಿಮಗೆ ಬೇಕಾದ ರೀತಿಯಲ್ಲಿ ಆಟ ಆಡಬೇಡಿ. ಅವತ್ತು ಇದೇ ಜಾತಕ, ಕಾಲ್ಗುಣ, ಅದು ಇದು ಅಂತ ಹೇಳಿ ಮನಸ್ಸನ್ನ ಹೊಡೆದು ಹಾಕಿದ್ರಿ. ಆದರೂ ಒಂದು ನಂಬಿಕೆ ಇತ್ತು ನನ್ನ ಪ್ರೀತಿ ಬಗ್ಗೆ. ಆದರೆ ನೀವೇ ಮತ್ತೆ ಮಿಥುನ ಬಳಿ ಹೋಗಿ ಅವಳ ತಲೆಯನ್ನು ಕೆಡಿಸಿದ್ರಿ ಅಲ್ವಾ? ಅವಳು ಬಂದು ಆ ಒಡೆದ ಮನಸ್ಸನ್ನ ಇನ್ನಷ್ಟು ಚೂರು ಮಾಡಿ ಹೋಗಿದ್ದಾಳೆ ಅಮ್ಮ. ನಾವಿಬ್ಬರೂ ಗೊಂಬೆಗಳಲ್ಲ, ನಮಗೂ ಮನಸ್ಸಿದೆ, ಭಾವನೆಗಳಿವೆ. ನಿಮಗೆ ಇಷ್ಟ ಬಂದ ಹಾಗೆ ಬಳಸಿಕೊಳ್ಳಬೇಡಿ ನಮ್ಮನ್ನ. ಮಿಥುನ ಹೇಳಿರೋ ಮಾತೆಲ್ಲ ಸುಳ್ಳು ಅಂತ ಗೊತ್ತಿದ್ರೂ ಸಹ ಅದನ್ನ ಸಹಿಸಿಕೊಳ್ಳೋಕೆ ಆಗಿಲ್ಲ ಅಮ್ಮ. ಎಲ್ಲರನ್ನೂ ಎದುರಿಸಿ ಅವಳು ನನ್ ಜೊತೆ ನಿಲ್ತಾಳೆ ಅನ್ನುವ ನಂಬಿಕೆ ಜೊತೆ ಈ ಪ್ರೀತಿ ಮೇಲಿನ ನಂಬಿಕೆನೂ ಕಳ್ಕೊಂಡಿದ್ದೀನಿ. ನಿಮಗೆ ಮಾತು ಕೊಟ್ಟ ಹಾಗೆ ನೀವು ತೋರಿದ ಹುಡುಗಿನೇ ನಾನು ಮದುವೆ ಆಗ್ತೀನಿ. ಆದರೆ ಪ್ಲೀಸ್ ಅಮ್ಮ, ಮಿಥುನಾನ ಮದುವೆ ಆಗು ಅಂತ ಮಾತ್ರ ಹೇಳ್ಬೇಡ ಎಂದ ಜಗನ್ ತನ್ನಮ್ಮನ ಮರು ಮಾತಿಗೂ ಕಾಯದೆ ಹೋಗಿದ್ದ. ಅವನ ಮಾತು ಕೇಳುತ್ತಿದ್ದ ಮನೆಯವರೆಲ್ಲ ಮೂಕ ಪ್ರೇಕ್ಷಕರು. ನನ್ನಿಂದ ಪೂರ್ತಿ ನೋವೇ ಸಿಕ್ಕಿದೆ ಪಪ್ಪ ಜಗನ್ನಿಗೆ. ಅವರ ಪ್ರೀತಿಯ ಬದಲಾಗಿ ನಾನು ಕೊಟ್ಟಿದ್ದು ಬರೀ ನೋವು. ನಾನೇ ಅವರಿಗೆ ನನ್ನ ಜೀವನದಿಂದ ಹೊರಟು ಹೋಗಿ ಅಂತ ಹೇಳಿದ್ದೀನಿ ಪಪ್ಪ. ಮತ್ತೆ ಯಾವ ಮುಖ ಇಟ್ಕೊಂಡೋಗಿ ಅವರ ಮುಂದೆ ನಿಲ್ಲಲಿ ಹೇಳಿ ಎಂದ ಮಿಥುನ ತನ್ನಪ್ಪನ ಎದೆಗೊರಗಿ ಅಳುತ್ತಿದ್ದಳು. ಸಮಾಧಾನಿಸಲು ಪದಗಳ ಕೊರತೆ ಇದೆ ಅವಳ ಮಾತು ಕೇಳುತ್ತಾ ನಿಂತವರಲ್ಲಿ. ಜಾತಕ ಎನ್ನುವ ಭೂತವನ್ನು ಕಾಂಚನಾರ ತಲೆಗೆ ತುಂಬಿದ್ದ ಕುಮುದ ಅವರು ತಮ್ಮ ರೂಮಿನಲ್ಲಿ ಶತಪಥ ತಿರುಗುತ್ತಿದ್ದರು. ಇಂದು ಅದೇ ಜಾತಕದ ವಿಷಯವಾಗಿ ತಮ್ಮ ಮಗಳನ್ನು ಸೊಸೆಯಾಗಿ ಸ್ವೀಕರಿಸಲು ಸಿದ್ಧರಿಲ್ಲ ಎಂಬುದು ಖಾತ್ರಿಯಾಗಿತ್ತು ಕುಮುದಾರಿಗೆ. ಏನಾಯ್ತಮ್ಮ, ಈ ಥರ ಓಡಾಡ್ತಾ ಇದ್ದೀಯಾ? ಸುಕನ್ಯಾ ಹುಬ್ಬು ಸಂಕೂಚಿಸಿ ಪ್ರಶ್ನಿಸಿದಾಗ, ಮತ್ತೇನ್ ಮಾಡ್ಲಿ, ನಿನ್ನ ಈ ಮನೆ ಸೊಸೆ ಮಾಡಿ ರಾಣಿ ಥರ ಮೆರೆಯೋಣ ಅಂತ ನಾನ್ ಅಂದ್ಕೊಂಡಿದ್ರೆ ಅದಕ್ಕೆ ಕಲ್ಲು ಬೀಳೋ ಥರ ಇದೆಯಲ್ಲೇ? ಅಮ್ಮನ ಉತ್ತರ ಕೇಳಿ ತಲೆ ಚಚ್ಚಿಕೊಂಡಳು. ನಿನ್ನ ಈ ದುರ್ಬುದ್ಧಿನ ಬಿಡ್ಲೇಬೇಡ, ಸರಿಯಾಗಿ ಕೇಳಿಸ್ಕೊ ಅಮ್ಮ. ಒಂದ್ ವೇಳೆ ಅತ್ತೆ ಒಪ್ಪಿದ್ರೂ ನಾನಂತೂ ಈ ಮದುವೆಗೆ ಒಪ್ಕೋತಾ ಇರ್ಲಿಲ್ಲ. ಯಾಕಂದ್ರೆ ನಾನು ಈಗಾಗಲೇ ಒಬ್ಬರನ್ನ ಪ್ರೀತಿಸ್ತಾ ಇದ್ದೀನಿ, ಗೊತ್ತಾಯ್ತಾ? ಏನೇ ಹೇಳ್ತಿದ್ಯಾ, ಪ್ರೀತಿನಾ? ಹ್ಞೂ ಅಮ್ಮ, ಮುಕುಲ್ ಪ್ರಸಾದ್ ಎಂಪಿ ಮಗ ಎನ್ನುತ್ತಿದ್ದ ಹಾಗೆ ಕುಮುದ ಮುಖ ಮುದುಡಿದ ತಾವರೆ ಅರಳಿದಂತಾಯಿತು. ಮಗಳ ಪ್ರೀತಿಯ ಸಪೋರ್ಟ್ಗೆ ನಿಲ್ಲಲು ಸಜ್ಜಾಗಿ ಬಿಟ್ಟರು. ಹಣವೇ ಕಣ್ಣ ಮುಂದೆ ಕುಣಿಯುತ್ತಿರುವಾಗ ಎಂಪಿ ಮಗನನ್ನು ಬಿಟ್ಟಾರೆ ಕುಮುದ. ಸಮುದ್ರದ ಆಳಕ್ಕೆ ಹೋದ ಕಲ್ಲನ್ನು ಹುಡುಕುವುದು ಎಸೆದಷ್ಟು ಸರಳವಲ್ಲ, ಒಡೆದ ಮನಸ್ಸನ್ನು ಜೋಡಿಸುವುದು ಮುರಿದಷ್ಟು ಸುಲಭವಲ್ಲ.
ಗುರುಗಳ ಮಾರ್ಮಿಕ ಮಾತು ಎದುರಿರುವವರಿಗೂ ಅರ್ಥವಾಗಿತ್ತು. ತಮ್ಮ ಹಠ ಹುಚ್ಚು ನಂಬಿಕೆಗೆ ಎರಡು ಮನಸ್ಸಿನ ಭಾವನೆಯನ್ನು ಇಸುಕಿ ಹಾಕಿರುವುದಕ್ಕೆ ಈಗ ಪಶ್ಚಾತ್ತಾಪ ಪಡುತ್ತಿದ್ದರು. ಆದರೆ ಗತಿಸಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನೋ? ಸಮಯ ಹಿಂದೆ ಸರಿಯಲಾರದು, ಮಾಡಿದ ತಪ್ಪನ್ನು ಅಳಿಸಲು ಅವಕಾಶ ಕೊಡದು. ಆ ಜಾತಕ ಬಲವೇ ನಿನ್ನ ಮಗನ ಶ್ರೀರಕ್ಷೆ ತಾಯಿ. ಒಡೆದ ಮನಸ್ಸುಗಳು ಕವಲುದಾರಿಯಲ್ಲಿ ನಿಂತಿವೆ. ಆ ಮನಸ್ಸುಗಳ ಹಾದಿ ಗಮ್ಯವು ಜೊತೆಯಾಗಲು ಆ ಮನಗಳಿಗೆ ಇಚ್ಛೆಯಿಲ್ಲದ ಮೇಲೆ ಒತ್ತಾಯ ಸಲ್ಲದು. ಹಾಗಾಗಿ ಅದೇ ಜಾತಕ ಬಲವಿರುವ ಕನ್ಯೆಯನ್ನು ನಿಮ್ಮ ಮಗನಿಗೆ ಆರಿಸಿ, ಇದೊಂದೇ ನಿಮಗಿರುವ ಮಾರ್ಗ ಎಂದು ಗುರುಗಳು ನುಡಿದಾಗ ಮನ ನಿರಾಳವಾದರೂ ಪಾಪಪ್ರಜ್ಞೆಯೊಂದು ಬೆನ್ನು ಹತ್ತಿತ್ತು. ಎಂದಿನಂತೆ ಸಮಯ ಸಾಗುತ್ತಿತ್ತು. ತಮ್ಮ ಪರಿಚಯದ ಬ್ರೋಕರ್ ಒಬ್ಬರಿಗೆ ಜಗನ್ ಜಾತಕ ಕೊಟ್ಟು ಅದಕ್ಕೆ ಸರಿಹೊಂದುವ ಹುಡುಗಿಯ ಹುಡುಕುವ ಕಾರ್ಯ ವಹಿಸಿದ್ದರು ಕಾಂಚನ. ನೋಡಿಮ್ಮ, ಈ ಹುಡುಗಿ ಹೆಸರು ಜಲಜ, ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅಮ್ಮ ಇಲ್ಲ, ಅಪ್ಪ ಹಾಗೂ ಒಬ್ಬಳು ತಂಗಿ ಇದ್ದಾಳೆ. ನಿಮ್ಮಷ್ಟು ಅನುಕೂಲಸ್ಥರಲ್ಲ, ಆದರೆ ಹುಡುಗಿ ಮಾತ್ರ ಅಪ್ಪಟ ಅಪರಂಜಿ ಕಣಮ್ಮ ಎಂದ ಬ್ರೋಕರ್ ರಾಮಯ್ಯನವರು ಕಾಂಚನಾರ ಉತ್ತರಕ್ಕೆ ಕಾದಿದ್ದರು. ಮನೆಯವರಿಗೆಲ್ಲ ವಿಚಾರ ತಿಳಿಸಿ ನಾಳೆಯೇ ಹುಡುಗಿಯನ್ನು ನೋಡಲು ಬರುವುದಾಗಿ ಹುಡುಗಿ ಮನೆಯವರಿಗೆ ತಿಳಿಸಲು ಹೇಳಿದರು. ಜಗನ್ಗೆ ವಿಚಾರ ತಿಳಿಸಿದಾಗ ಸುಮ್ಮನೆ ತಲೆಯಾಡಿಸಿ ಹೋಗಿದ್ದ. ಮನೆ ಮುಂದೆ ಕಾರ್ ಬಂದು ನಿಂತಾಗ ಅವರನ್ನೆಲ್ಲ ಬರಮಾಡಿಕೊಳ್ಳಲು ಬಂದರು ಜಲಜಾಲ ತಂದೆ ಅನಂತರು. ಅವರ ಯೋಗಕ್ಷೇಮವನ್ನೆಲ್ಲ ವಿಚಾರಿಸಿ ಮನೆಗೆ ಬರಮಾಡಿಕೊಂಡರು. ಬಂದವರಿಗೆ ಉಪಚಾರಕ್ಕೆ ನಿಂತಿದ್ದು ಅನಂತರು ಹಾಗೂ ಜಲಜಾಳ ತಂಗಿ ಅನುಜ. ತಂದೆಯ ಅಣತಿಯಂತೆ ಅಕ್ಕನನ್ನು ಕರೆತಂದಳು ಅನುಜ. ಸಕ್ಕರೆಯ ಗೊಂಬೆಯಂತಿದ್ದ ಹುಡುಗಿ ಎಲ್ಲರಿಗೂ ಮೆಚ್ಚುಗೆಯಾದಳು. ಆದರೆ ಅವಳನ್ನು ನೋಡಬೇಕಾದವ ಮಾತ್ರ ತಲೆ ತಗ್ಗಿಸಿ ಕೂತಿದ್ದ. ತನಗೂ ಇದಕ್ಕೂ ಸಂಬಂಧವಿಲ್ಲ ಎನ್ನುವಂತೆ. ಎಲ್ಲ ವಿಚಾರಗಳನ್ನು ಹುಡುಗಿಯ ಮನೆಯವರಿಗೆ ತಿಳಿಸಿ ಇನ್ನು ಹತ್ತು ದಿನದಲ್ಲಿ ಮದುವೆ ನಡೆಯಬೇಕೆಂದು ಹೇಳಿದರು. ತುಸು ಬೇಗವಾದರೂ ಮಗಳು ಒಳ್ಳೆಯ ಮನೆ ಸೇರುತ್ತಾಳೆ ಎನ್ನುವ ನಂಬಿಕೆಯಲ್ಲಿ ಒಪ್ಪಿಗೆ ಸೂಚಿಸಿ ತಾಂಬೂಲ ಬದಲಾಯಿಸಿಕೊಂಡು ಸಂಬಂಧವನ್ನು ಅಧಿಕೃತಗೊಳಿಸಿದರು. ಅವರ ಮಾತುಗಳ ನಡುವೆ ಪ್ರದರ್ಶನಕ್ಕಿಟ್ಟ ಗೊಂಬೆಯಂತೆ ಕುಳಿತಿದ್ದರು ಇವರಿಬ್ಬರು. ಎಲ್ಲವೂ ಹೂವೆತ್ತಿದಷ್ಟು ಸಲೀಸಾಗಿ ಕಣ್ಮುಚ್ಚಿ ಬಿಡುವಷ್ಟರಲ್ಲಿ ನಡೆದು ಹೋಗಿತ್ತು. ಜಗನ್ ಯಾರನ್ನು ಮದುವೆಯಾಗುತ್ತಾನೆ? ಜಲಜಾಳನ್ನ, ಮಿಥುನಾಳನ್ನ? ಕಾಯ್ದು ನಿರೀಕ್ಷಿಸಿ. ಭಾಗ ಆರು ಮುಂದುವರಿಯುತ್ತದೆ. ಭಾಗ ಆರರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.